मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಇವತ್ತಿನ ಸುದ್ದಿಯ ವಿಶ್ಲೇಷಣೆ, ಮೊದಲನೇ ವಿಶ್ಲೇಷಣೆ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಬಹುತೇಕ ನಮ್ಮ ವಿಡಿಯೋಗಳು ಸುದೀರ್ಘವಾಗಿರ್ತವೆ, ಆ ಕಾರಣಕ್ಕೋಸ್ಕರ ಈ ಕೆಲವು ಬದಲಾವಣೆಗಳನ್ನ ನಾವು ಮಾಡ್ತಾ ಇರ್ತೀವಿ. ಇವತ್ತು ನಿಮ್ಮ ಮುಂದೆ ನಾನು ಮಾಡ್ತಾ ಇರ್ತಕ್ಕ ಬದಲಾವಣೆ ಅಂದ್ರೆ ಒಂದೊಂದು ಟಾಪಿಕ್ ಒಂದು ವಿಶ್ಲೇಷಣೆ ಕೊಡ್ತಾ ಇದ್ದೀನಿ. ಇವತ್ತು ಪ್ರಧಾನಿ ನರೇಂದ್ರ ಮೋದಿ ಅವರು ಅಮೆರಿಕ ಭೇಟಿಯ ನಂತರ ಸಾಕಷ್ಟು ಬದಲಾವಣೆಗಳಾಯಿತು. ಆ ಭೇಟಿಯ ನಂತರ ಸಾಕಷ್ಟು ಸುಧಾರಣೆ ಆಗುತ್ತೆ ಅಂತ ಹೇಳಿ ಅನ್ಕೊಂಡಿದ್ದು. ಏನ್ ಸುಧಾರಣೆ ಆಯ್ತು ಅಂದ್ರೆ ನೋಡಿ, ಎಲಾನ್ ಮಸ್ಕ್ ಎಲಾನ್ ಮಸ್ಕ್ ಅವರ ನೇತೃತ್ವದ ಡಾಡ್ಸ್ ಅಂತ ಡಾಡ್ಸ್ ಅಂತ ಕರೀತಾರೆ. ಈ ಡಾಡ್ಸ್ ಅಂದ್ರೆ ಏನು ಅಂದ್ರೆ, ಇವರು ಒಂದು ಕಮಿಟಿ ಮಾಡ್ಕೊಂಡಿದ್ದಾರೆ. ಆ ಡಾಡ್ಸ್ ಒಂದು ಕಮಿಟಿ ಆ ಸುಮಾರು ಇಪ್ಪತ್ತೊಂದು ಮಿಲಿಯನ್ ಡಾಲರ್ ಫಂಡಿಂಗ್ ಅನ್ನ ಭಾರತಕ್ಕೆ ಕೊಡ್ತಕ್ಕಂಥದ್ದನ್ನ ಅದನ್ನ ರದ್ದು ಮಾಡಿದ್ದಾರೆ. ಯಾಕೆ ರದ್ದು ಮಾಡಿದ್ದಾರೆ ಮುಂದೆ ನೋಡೋಣ. Department of government efficiency DOGE ಅಂತ ಕರೀತಾರೆ. ಈ ಡಾಜ್ ಅನ್ನೋದನ್ನ ಎಲಾನ್ ಮಸ್ಕ್ ಮುನ್ನಡೆಸ್ತಾ ಇದ್ದಾರೆ. ಇದನ್ನ ಅಧ್ಯಕ್ಷರನ್ನಾಗಿ ಎಲ್ಲ ಡೊನಾಲ್ಡ್ ಟ್ರಂಪ್ ಇವರನ್ನ ಆಯ್ಕೆ ಮಾಡಿದ್ದಾರೆ. ಮತ್ತು ಇವರು ಯಾವುದೇ ಕಾರ್ಯ ಮಾಡಬಾರ್ದು ಅಂತ ಕೂಡ ಈಗಾಗಲೇ ಅಲ್ಲಿಯ ಕೋರ್ಟ್ನ ತಡೆಯಾಜ್ಞೆ ಕೂಡ ಇದೆ. ಆದ್ರೂ ಎಲಾನ್ ಮಸ್ಕ್ ಇವತ್ತು ಸಭೆ ಸೇರಿ ಅವರು ಮೊದಲು ಮಾಡಿರ್ತಕ್ಕಂಥ ಕೆಲಸ ಏನು ಅಂತಂದ್ರೆ, ಇವತ್ತು ಶನಿವಾರ ಸುಮಾರು ಇಪ್ಪತ್ತೆರಡು ಮಿಲಿಯನ್ ಡಾಲರ್ ಮಿಲಿಯನ್ ಡಾಲರ್ ಅಷ್ಟು ಹಣವನ್ನ ಭಾರತಕ್ಕೆ election turnout election turnout increase voter turnout ಅಂತ ಹೇಳಿ ಒಂದು ಫಂಡ್ ಕೊಡ್ತಾ ಇದ್ರು. ಆ ಇನ್ಕ್ರೀಸ್ ವೋಟರ್ ಟರ್ನ್ಔಟ್ ಇಪ್ಪತ್ತೆರಡು ಮಿಲಿಯನ್ ಡಾಲರ್ನ ರದ್ದು ಮಾಡಿದ್ದಾರೆ. ಇದು ಬಾರ್ಡರ್ ಇದಕ್ಕೆ ಯಾಕೆಪ್ಪ ಮಾಡಿದ್ದಾರೆ ಅಂದ್ರೆ, ಬಾರ್ಡರ್ ಕಾರ್ಡ್ಸ್ ಇಂಟರ್ನ ಇಂಟರ್ನ್ಯಾಷನಲ್ ಏಡ್ ಅಂದ್ರೆ ಬೇರೆ ದೇಶಗಳಿಗೆ ಕೊಡ್ತಕ್ಕಂಥ ಮತ್ತು ಆರ್ಥಿಕ ಶಿಸ್ತನ್ನು ತರಬೇಕು ಅನ್ನೋ ಒಂದು ಕಾರಣವನ್ನ ಕೊಟ್ಟು ಇದನ್ನ ರದ್ದು ಮಾಡಿದ್ದಾರೆ. ಅದರಲ್ಲಿ ಅತಿ ಹೆಚ್ಚು ಇರತಕ್ಕಂಥದ್ದು ಭಾರತ ದೇಶದ್ದು. ಅಂದ್ರೆ ಇಂಡಿಯಾ, ಬಾಂಗ್ಲಾದೇಶ ಮತ್ತು ಮೊಜಾಬಿಕ್ ಮೊಜಾಬಿಕ್ ಅನ್ನೋ ದೇಶಗಳಿಗೆ ಈ ಒಂದು ಫಂಡ್ ಅನ್ನ ಕಟ್ ಮಾಡಿದ್ದಾರೆ ಎಲಾನ್ ಮಸ್ಕ್. ಈ ಎಲಾನ್ ಮಸ್ಕ್ ಅವರ ಡಾಜ್ ಅಂತ ಹೇಳಿ ಒಂದು ಪೋಸ್ಟ್ ಅಲ್ಲಿ ಒಂದು ಹ್ಯಾಂಡ್ಲ್ ಅಲ್ಲಿ ಈ ಪೋಸ್ಟ್ ಅನ್ನ ಹಾಕಿದ್ದಾರೆ. ಏನಂತಂದ್ರೆ ಯು ಎಸ್ ಯು ಎಸ್ ಅಂದ್ರೆ ಅಮೆರಿಕದ ಟ್ಯಾಕ್ಸ್ ಪೇಯರ್ಸ್ ಫಂಡ್ ಫಂಡಿಂಗು ಸರಿಯಾಗಿ ವ್ಯವಸ್ಥಿತವಾಗಿ ಬಳಕೆ ಆಗಬೇಕು, ಅದು ಬೇರೆ ಬೇರೆ ದೇಶಗಳಿಗೆ ಹೋಗಬಾರ್ದು ಅಂತ ಹೇಳಿ ಅಮೆರಿಕಾ ಫಸ್ಟ್ ಅನ್ನೋ ಒಂದು ಉದ್ದೇಶವನ್ನ ಗುರಿಯನ್ನು ಇಟ್ಕೊಂಡು ಇವರಿಬ್ರು ಕೆಲಸ ಮಾಡ್ತಿದ್ದಾರೆ. ಇವತ್ತು ನೀವು ಒಂದು ಪ್ರಶ್ನೆ ಇದನ್ನು ಕೇಳ್ಕೊಂಡ್ರೆ, ಅಮೆರಿಕ ನಮ್ಮ ದೇಶದ ಅಕ್ಕಿಯನ್ನ ಎಷ್ಟು ಅಕ್ಕಿಯನ್ನ ಪ್ರಧಾನಿ ನರೇಂದ್ರ ಮೋದಿ ಬೇರೆ ದೇಶಗಳಿಗೆ ಕೊಡ್ತಾ ಇದ್ದಾರೆ, ಎಷ್ಟು ಹಣವನ್ನ ಬೇರೆ ದೇಶಗಳಿಗೆ ಕೊಡ್ತಾ ಇದ್ದಾರೆ, ಇದೆಲ್ಲ ಕೂಡ ನೋಡಿದ್ರೆ, ಹಾಗೆ ವ್ಯಾಕ್ಸಿನ್ ಕೂಡ ನಮ್ಮ ದೇಶ ವ್ಯಾಕ್ಸಿನ್ ಕೊಡದೇ ಇದ್ರು ಕೂಡ ಬೇರೆ ದೇಶಗಳಿಗೆ ವ್ಯಾಕ್ಸಿನ್ ಕೊಟ್ಟು ವಿಶ್ವಗುರು ಅಂತ ಕರೆಸ್ಕೊಂಡ್ರು, ಅಕ್ಕಿಯನ್ನು ಕೊಟ್ಟು ವಿಶ್ವಗುರು ಅಂತ ಕರೆಸ್ಕೊಂಡ್ರು, ದುಡ್ಡನ್ನು ಕೊಟ್ಟು ವಿಶ್ವಗುರು ಅಂತ ಕರೆಸ್ಕೊಂಡ್ರು. ಇವತ್ತು ನರೇಂದ್ರ ಮೋದಿ ಹೋಗಿ ಬಂದ ನೆಕ್ಸ್ಟ್ ಮಾರನೇ ದಿನ ಏಟು ಬಿದ್ದಿದೆ, ಇಪ್ಪತ್ತೆರಡು ಮಿಲಿಯನ್ ಡಾಲರ್ ಹಣವನ್ನ ನಿಲ್ಲಿಸಿದ್ದಾರೆ. ಇದು ಈ ಮುಖ್ಯವಾದ ಡಿಸಿಷನ್. ಈ ಮುಖ್ಯವಾದ decision Donald Trump which has prioritised budget cuts, ಅಂದ್ರೆ ಬಜೆಟ್ ಅಲ್ಲಿ ಕಟ್ ಮಾಡಿ ಉಳಿತಾಯವನ್ನು ಮಾಡಬೇಕು ಅನ್ನೋದು ಅವರ ಉದ್ದೇಶ. Effort to reduce government spending, government ಹಣ ಖರ್ಚಲೇ ಮಾಡಬಾರ್ದು, ಹಣ ಎಲ್ಲ ಹಣ ನಮ್ಮಲ್ಲೇ ಉಳಿಬೇಕು ಅನ್ನೋದು ಎಲಾನ್ ಮಸ್ಕ್ ಅವರ ಉದ್ದೇಶ. ನೀವು ಕನ್ನಡದ ಹಳೆಯ ಸಿನಿಮಾಗಳು ನೋಡಿದ್ರೆ ರಾಜನಿಗೆ ಸಲಹೆ ಕೊಡೋ ದುಷ್ಟ ಮಂತ್ರಿಗಳಿರ್ತಾರೆ. ಅಂತಹ ದುಷ್ಟ ಮಂತ್ರಿ ಎಲಾನ್ ಮಸ್ಕ್. ಈ ಎಲಾನ್ ಮಸ್ಕ್ ವಿರುದ್ಧ ಈಗಾಗಲೇ ಹದಿನೈದು ಸರ್ಕಾರ ರಚನೆ ಆಗಿಲ್ಲ, ಹದಿನೈದು ದಿನಗಳಾಗಿದೆ ಅಷ್ಟೇ, ಹದಿನೈದು ಇಪ್ಪತ್ತು ದಿನಗಳು, ಇಪ್ಪತ್ತು ದಿನಗಳಲ್ಲಿ ಸ್ಟಾಪ್ ಎಲಾನ್ ಮಸ್ಕ್ ಅಂತ ಹೇಳಿ ಆ ದೇಶಾದ್ಯಂತ ಸುಮಾರು ಐವತ್ತು ರಾಜ್ಯಗಳಲ್ಲಿ ಅವರ ಪ್ರತಿಭಟನೆ ಶುರುವಾಗಿದೆ. ಎಲಾನ್ ಮಸ್ಕ್ ಅವರನ್ನ ತಡೀರಿ, ಅವರನ್ನ ಅವರು ಏನು ಉದ್ಯೋಗಗಳನ್ನ ಕಟ್ ಮಾಡ್ತಾ ಇದ್ದಾರೆ, ಫಂಡ್ ನ ಕಟ್ ಮಾಡ್ತಾ ಇದ್ದಾರೆ, ಜನರಿಗೆ ಕಿರುಕುಳ ಕೊಡ್ತಾ ಇದ್ದಾರೆ, is a shadow president ಅಂತ ಹೇಳಿ ದೊಡ್ಡ ಮಟ್ಟದ ಪ್ರತಿಭಟನೆಗಳಾಗ್ತಾ ಇದೆ. ಬಹುಶಃ ಇನ್ನು ಕೆಲವೇ ದಿನಗಳು ಆ ಅಮೆರಿಕಾದಲ್ಲಿ ಡೊನಾಲ್ಡ್ ಟ್ರಂಪ್ ವಿರುದ್ಧ ದೊಡ್ಡ ಮಟ್ಟದ ಪ್ರತಿಭಟನೆಗಳು ಮೇಲೆ ಇರ್ತಕ್ಕಂಥ ಸಾಧ್ಯತೆ ಕೂಡ ಇದೆ. ನೀವು ಪ್ರತಿ ಬಾರಿ ಗಮನಿಸಿರ್ಬೇಕು, ನರೇಂದ್ರ ಮೋದಿ ಅವರು ಅಮೆರಿಕಕ್ಕೆ ಹೋದಾಗ ಅಲ್ಲಿ ಒಂದು ದೊಡ್ಡ ಸಭೆಯನ್ನ ಮಾಡಿ ಅಮೆರಿಕಾದಲ್ಲಿ ಆ ಶಂಖ ಜಾಗ್ಟೆ ಗಂಟೆ ಬಾರಿಸ್ಕೊಂಡು ಎಲ್ಲ ಪ್ರಚಾರವನ್ನು ಮಾಡ್ತಾ ನರೇಂದ್ರ ಮೋದಿ ಬರ್ತಾ ಇದ್ರು, ಭಾಷಣ ಮಾಡ್ತಾ ಇದ್ರು. ಸಾವಿರಾರು ಜನ ಅಲ್ಲಿ ಸೇರ್ಕೊಂಡು ಮೋದಿ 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 ಅಂತ ಹೇಳಿ ಕೂಗ್ತಾ ಇದ್ರು. ಈ ಬಾರಿ ಆ ಯಾವ ಚಿತ್ರಣವೂ ಕೂಡ ಇಲ್ಲ. ಯಾಕೆಂದ್ರೆ ಅಮೆರಿಕ ವಲಸಿಗರನ್ನ ಓಡಿಸ್ತಾ ಇದೆ. ಅದರಲ್ಲೂ ಪ್ರಮುಖವಾಗಿ ಓಡಿಸ್ತಾ ಇರ್ತಕ್ಕಂಥ ಭಾರತೀಯರು. ಅದ್ರ ಭಾರತೀಯರನ್ನ ಹೇಗೆ ಓಡಿಸ್ತಾ ಇದೆ ಅಂದ್ರೆ, ಸರಪಳಿಯನ್ನ ಹಾಕಿ ಕೈಗೆ, ಕತ್ತಿಗೆ, ಕಾಲಿಗೆ, ಸೊಂಟಕ್ಕೆ ಸರಪಳಿಯನ್ನ ಹಾಕಿ ಕ್ರಿಮಿನಲ್ಸ್ಗಳ ರೀತಿ, ಕ್ರಿಮಿನಲ್ಸ್ ಕಡೆಯಾಗಿ ಅವರನ್ನ ನಡ್ಸ್ಕೊಳ್ತಾ ಇದೆ ಅಮೆರಿಕ. ಇದೆಲ್ಲ ಗೊತ್ತಿದ್ರು ಕೂಡ ನಮ್ಮ ನರೇಂದ್ರ ಮೋದಿ ಅವ್ರಿಗೆ ದನಿಯೇ ಇಲ್ಲ, ಬೆನ್ನುಮೂಳೆ ಇಲ್ಲ. ಬೆನ್ನುಮೂಳೆ ಇಲ್ಲದ ಅತ್ಯಂತ ಹೇಡಿ ದುರ್ಬಲ ಪ್ರಧಾನಿ ಅಂತಂದ್ರೆ ಈ ನರೇಂದ್ರ ಮೋದಿ. ಯಾಕೆ ಈ ಮಾತನ್ನ ಹೇಳ್ಬೇಕು ಅಂತಂದ್ರೆ, ಬಹುಶಃ ನಮ್ಮ ದೇಶದಲ್ಲಿ ಮಾಧ್ಯಮಗಳು ಸತ್ತು ಹೋಗಿದ್ದಾವೆ. ಮಾಧ್ಯಮಗಳು ಈ ಪ್ರಶ್ನೆಯನ್ನ ಮಾಡಿದ್ರೆ ಬಹುಶಃ ಎಚ್ಚೆತ್ಕೊತಾ ಇದ್ರು. ಮಾಧ್ಯಮಗಳನ್ನ ಸಾಕ್ತಾ ಇದ್ರೆ, ಕಾರ್ಪೊರೇಟ್ ಸಂಸ್ಥೆಗಳನ್ನ ಸಾಕ್ತಾ ಇರೋದ್ರಿಂದ ಮಾಧ್ಯಮಗಳು ಈ ಪ್ರಶ್ನೆಯನ್ನ ಕೇಳೋದಿಲ್ಲ. ಆದ್ರೆ ನಮ್ಮಂತವ್ರು ಇದೀವಿ, ನಾವು ಕೇಳ್ತಾ ಇರ್ತೀವಿ. ಈ ಬೆನ್ನುಮೂಳೆ ಇಲ್ಲದ ಪ್ರಧಾನಿನ ಇನ್ನೇನ್ ನಾವು ನಿರೀಕ್ಷೆ ಮಾಡಕ್ ಸಾಧ್ಯ?
ಜ ಇವತ್ತು ನಿನ್ನೆ ರಾತ್ರಿ ಕೂಡ, ಇದನ್ನ ನಾನು ಇನ್ನೊಂದು ಸಪರೇಟ್ ವಿಡಿಯೋದಲ್ಲಿ ಹೇಳ್ತೀನಿ, ನಿನ್ನೆ ರಾತ್ರಿ ಕೂಡ ನೂರ ಒಂಬತ್ತು ಜನ ಬಂದಿದ್ದಾರೆ, ಮತ್ತೆ ಇವತ್ತು ರಾತ್ರಿ ಕೂಡ ಬರ್ತಾ ಇದ್ದಾರೆ. ಅದು ಮಧ್ಯರಾತ್ರಿ ಕರ್ಕೊ ಬರ್ತಾರೆ ಮತ್ತು ಅವ್ರು ಯಾರನ್ನು ಕೂಡ ಯಾವುದೇ ಮಾಧ್ಯಮ ಮಾತನಾಡಿಸಬಾರ್ದು, ಯಾವುದೇ ವಿಡಿಯೋ ಶೂಟ್ ಮಾಡೋದು ಅನ್ನೋ ರೀತಿಯಲ್ಲಿ, ಅಂದ್ರೆ ಎಲ್ಲವೂ ಇದೊಂದು ಮುಚ್ಚಿಡೋ ಸರ್ಕಾರ, ಇದೊಂದು ಮುಚ್ಚಿಡೋ ಸರ್ಕಾರ, ಇದೊಂದು ಬಚ್ಚಿಡೋ ಸರ್ಕಾರ. ಪ್ರಧಾನಿ ನರೇಂದ್ರ ಮೋದಿ ಅತ್ಯಂತ ಸುಳ್ಳು, ಕಪಟ ಮತ್ತು ಹೇಡಿಯ ಸರ್ಕಾರ ಇದು. ಇದು ನೀವು ಕೆಲವರಿಗೆ ಬೇಜಾರಾಗ್ಬೋದು, ಏನ್ ನಮ್ಮ ಪ್ರಧಾನಿ ಹೇಗೆ ಮಾತಾಡ್ತಾರೆ ಅಂತ ಹೇಳಿ. ಆ ಮೋದಿಯ ಭಕ್ತರಿಗೆ, ಅಂಧ ಭಕ್ತರಿಗೆ, ಎರಡು ಪರ್ಸೆಂಟ್ ಜನಕ್ಕೆ, ಇವರೆಲ್ಲರಿಗೂ ಬೇಜಾರಾಗ್ಬೋದು. ಆದ್ರೆ ಬೇಜಾರ ಆಗುವಂತ ವಿಷಯ ಅಲ್ಲ ಇದು. ಯಾಕೆಂದ್ರೆ ಇಲ್ಲಿ ದೇಶದ ಪ್ರಶ್ನೆ, ಜನರ ರಕ್ಷಣೆ ಪ್ರಶ್ನೆ. ಭಾರತೀಯರನ್ನ ಕಾಪಾಡಕ್ ಆಗ್ಲಿಲ್ಲ ಅಂತಂದ್ರೆ, ಭಾರತೀಯರ ಪರವಾಗಿ ಮಾತನಾಡಕ್ ಆಗ್ಲಿಲ್ಲ ಅಂತಂದ್ರೆ ನೀವೆಂತ ಪ್ರಧಾನಿ, ನಿಮ್ದೆಂತ ಆಡಳಿತ, ನಿಮ್ದೆಂತ ಅಮೃತ ಕಾಲ ಇದು. ಇದು ಅಮೃತ ಕಾಲ ಅಲ್ಲ, ಅವಮಾನದ ಕಾಲ ಇದು, ಸಂಕಷ್ಟದ ಕಾಲ. ಯಾವಾಗ ಈ ಕಾಲ ಕಳೀತದೆ, ಯಾವಾಗ ನಿಮ್ಮನ್ನ ಕುರ್ಚಿನ ಕೆಳಗೆ ಎಳೆದು ಬಿಸಾಕಿ ನಿಮ್ಮನ್ನ ಮನೆ ಕಳಿಸಿ ಒಬ್ಬ ಇನ್ನೊಬ್ಬ ಸದೃಢ, ಒಬ್ಬ ಈ ದೇಶದ ಪರವಾಗಿ ಮಾತಾಡ್ತಕ್ಕಂಥ, ಜನರ ಪರವಾಗಿ ಮಾತಾಡ್ತಕ್ಕಂಥ ವ್ಯಕ್ತಿಯನ್ನ ಅಲ್ಲಿ ಆ ಸ್ಥಾನದಲ್ಲಿ ಕೂರ್ಸೋವರೆಗೂ ಈ ದೊಡ್ಡ ಚಳುವಳಿಗಳು ಆಗುವಂತಹ ದೊಡ್ಡ ಒಂದು ಸೂಚನೆಗಳು ಇಲ್ಲಿ ಕಾಣ್ತಾ ಇದ್ದಾವೆ. ಯಾಕಂದ್ರೆ ಇವತ್ತು ನೋಡಿ, ಈ ಎಲಾನ್ ಮಸ್ಕ್ ಅವರ ಒಂದು ಚುನಾವಣೆ ಇಪ್ಪತ್ತೆರಡು ಮಿಲಿಯನ್ ಡಾಲರ್ ಏನೋ ಒಂದು ಆಗುತ್ತೆ. ಇದು ಸಂಬಂಧಪಟ್ಟಂಗೆ ಡೊನಾಲ್ಡ್ ಟ್ರಂಪ್ ಕೂಡ ಏನು ಆದೇಶವನ್ನ ಕೊಟ್ಟಿಲ್ಲ, ಆದ್ರೆ ಇವರು ಒಂದು ಕೆಲಸವನ್ನ ಮಾಡಿದ್ದಾರೆ. ಮತ್ತೆ ಇದಕ್ಕೆ ಡೊನಾಲ್ಡ್ ಟ್ರಂಪ್ ಇಂದ ಪ್ರಮುಖ ಆದೇಶವೂ ಕೂಡ ಹೊರಬಿದ್ದಿಲ್ಲ. ಇಂಡಿಯಾ ವೇರಿಯಸ್ ಸೆಕ್ಟರ್ಸ್, ಬೇರೆ ಬೇರೆ ದೇಶಗಳಿಗೂ ಬೇರೆ ಬೇರೆ ದೇಶಗಳಿಗೂ ಕೂಡ ಇಲ್ಲಿ ನಾನು ಆಗ್ಲೇ ಹೇಳಿದಾಗೆ ಆ ದೇಶಗಳಿಗೆ ಕೊಡ್ತಕ್ಕಂಥ ಫಂಡ್ ಅನ್ನು ಕೂಡ ಇಲ್ಲಿ ನಿಲ್ಲಿಸಿದ್ದಾರೆ. ಯಾವ್ಯಾವ ದೇಶಗಳ ಫಂಡ್ ಏನೇನು ನಿಲ್ಲಿಸಿದ್ದಾರೆ ಅಂತ ಹೇಳಿ ಸ್ಪಷ್ಟವಾದ ಮಾಹಿತಿಗಳು ನನ್ನ ಹತ್ರ ಇಲ್ಲ. ಆದ್ರೆ cancellation of voter turnout funding was notably absent from any official statement or press conferences following their meeting. ಯಾವುದೇ ಇದರಲ್ಲೂ ಬಂದಿಲ್ಲ ಅದು. ಇಲ್ಲಿ ಇನ್ನೊಂದು ಪ್ರಶ್ನೆ, ಈ ಅಮಿತ್ ಮಾಳವಿಯ ಅಂತ ಹೇಳಿ, ಅಮಿತ್ ಮಾಳವಿಯನ ಮಹಾನ್ ಒಬ್ಬ ವ್ಯಕ್ತಿ, ಬಿಜೆಪಿಯ ಸುಳ್ಳುಗಾರ, ಸುಳ್ಳು ಫ್ಯಾಕ್ಟರಿಯನ್ನ ನಡೆಸ್ತಕ್ಕಂತ ಈ ಬ ಈತನಿಗೆ ಸುಳ್ಳು, ಬಾಯಿ ತೆಗೆದ್ರೆ ಸುಳ್ಳು, ಉಸಿರಾಡೋದು ಸುಳ್ಳು, ಮಾತಾಡೋದು ಸುಳ್ಳು, ಎಲ್ಲವೂ ಸುಳ್ಳು, ಈತ ಬದುಕಿರೋದೇ ಸುಳ್ಳು. ಈ ಈ ಅಮಿತ್ ಮಾಳವಿಯ ಹೇಳ್ತಾರೆ, ಇಪ್ಪತ್ತೊಂದು ಯು ಎಸ್ ಅಮೆರಿಕದ ಡಾಲರ್ ಟರ್ನ್ಔಟ್ ಎಲ್ಲಿಗೆ ಬರ್ತಾ ಇದೆ? ಇದು external interference in India's electoral process. ನೋಡಿ, ಎಲಾನ್ ಮಸ್ಕ್ ಮತ್ತು ಡೊನಾಲ್ಡ್ ಟ್ರಂಪ್ ಯಾಕೆ ಇಂಡಿಯಾಗೆ ಹೆಚ್ಚು ಟಾರಿಫ್ ಹಾಕ್ತಾ ಇದ್ದಾರೆ, ಯಾಕೆ ಇಂಡಿಯಾಗೆ ಹೆಚ್ಚು ತೊಂದರೆ ಕೊಡ್ತಾ ಇದ್ದಾರೆ ಅಂದ್ರೆ ಈ ರೀತಿಯ ಮಾತುಗಳನ್ನ, ಈ ರೀತಿಯ ಮಾತುಗಳಿಗೆ, ಈ ರೀತಿಯ ಮಾತುಗಳಿಗೆ, ಈ ರೀತಿಯ ಮಾತುಗಳನ್ನ ಮಾತನಾಡೋದಕ್ಕೆ ಅಂತಲೇ ಹುಚ್ಚು ಹುಚ್ಚು ವ್ಯಕ್ತಿಯನ್ನ ಬಿಟ್ಟಿದ್ದಾರೆ, ಅದು ಅಮಿತ್ ಮಾಳವಿಯ. ಇಲ್ಲಿ who gains from this? Not ruling party for sure. ನೀವು ಎಲೆಕ್ಟ್ರಲ್ ಬಾಂಡ್ ಅನ್ನ ಘೋಷಣೆ ಮಾಡೋದಕ್ಕೆ ಸುಪ್ರೀಂ ಕೋರ್ಟ್ ಎಷ್ಟು ಬಾರಿ ಆರ್ಡರ್ ಮಾಡ್ಬೇಕಾಯ್ತು? ಚುನಾವಣೆಯಾಗ ಎಷ್ಟು ಬಾರಿ ಅದನ್ನ ಮುಚ್ಚಿಡ್ತು? ಎಸ್ ಬಿ ಐ ಯಾಕೆ ಅದನ್ನ ಎಷ್ಟು ಎಷ್ಟು ಆದೇಶಗಳನ್ನ ಕೊಡಿದ ನಂತರ ಅದನ್ನ ಬಹಿರಂಗ ಮಾಡ್ತು? ಕೊನೆಗೂ ನೀವು ಆ ದುಡ್ಡನ್ನ ವಾಪಸ್ ಕೊಟ್ರ? ಆ ದುಡ್ಡನ್ನ ನೀವು ಸರ್ಕಾರದ ಬೊಕ್ಕಸಕ್ಕೆ ತುಂಬಿದ್ರ ನೀವು ಅಮಿತ್ ಮಾಳವಿಯ? ನಾನ್ ಸೆನ್ಸ್. ಹಾಗಾದ್ರೆ ನೀವು ಅಮೆರಿಕಾದಿಂದ ಫಂಡ್ ಬಂದಿದೆ ಅಂತಂದ್ರೆ ಎಲ್ಲಿಗೆ ಬಂದಿದೆ, ಯಾರಿಗೆ ಬಂದಿದೆ? ನಿಮಗ್ ಬಂದಿಲ್ವಾ? ಕಾಂಗ್ರೆಸ್ ಪಕ್ಷಕ್ಕೆ ಬಂದಿದೆ? ಯಾರು ಬಹಿರಂಗ ಪಡಿಸಿ. ಡೊನಾಲ್ಡ್ ಟ್ರಂಪ್ ಪಕ್ಕದಲ್ಲೇ ಕೂತಿದಾರಲ್ಲ ಮೋದಿ, ಹೇಳಿ.
ಬಹಿರಂಗ ಪಡಿಸೋದಲ್ಲ, ಯಾರಿಗ್ ಬಂದಿದೆ ಅಂತ ಹೇಳಿ ಈ ರೀತಿಯ ಚುಟ್ಕಿ ಚುಟ್ಕಾರ ಆಡ್ಕೊಂಡು ಕಾಲ ಕಳೀತಕ್ಕಂಥದ್ದು ಸುಳ್ಳುಗಾರ ಈ ಒಂದು ಅಮಿತ್ ಮಾಳವೀಯ. ಅಮಿತ್ ಮಾಳವೀಯ ಬಿಟ್ಟು ಇಲ್ಲಿ ಒಂದು ಕೆಲಸವನ್ನ ಈ ಬಿಜೆಪಿ ಮಾಡಿಸುತ್ತೆ. In addition to the cuts in India, other significant cancellation include ಏನೇನು ಇನ್ಕ್ಲೂಡ್ ಆಗಿದೆ ಅಂತಂದ್ರೆ, ಯಾವ್ಯಾವ ದೇಶಕ್ಕೆ ಅಂತಂದ್ರೆ, ಇಪ್ಪತ್ತೊಂಬತ್ತು million dollar strengthen the political landscape in Bangladesh. Political landscape ಅನ್ನು ಜಾಸ್ತಿ ಮಾಡ್ಬೇಕು ಅಂತ ಹೇಳಿ ಬಾಂಗ್ಲಾದೇಶ್ಗೆ ಕೊಡ್ತಾ ಇದ್ರು. ಇಲ್ಲಿ ನರೇಂದ್ರ ಮೋದಿ ಅವರು ನಿನ್ನೆ ಡೊನಾಲ್ಡ್ ಟ್ರಂಪ್ ಮುಂದೆ ಬಾಂಗ್ಲಾದೇಶ ಸ್ಥಿತಿ ಏನು ಅಂತಂದಾಗ ಅದ್ ನೀವು ನೋಡ್ಕೊಳ್ಳಿ, ನಮಗೂ ಅದಕ್ಕೂ ಸಂಬಂಧ ಇಲ್ಲ. ಇವತ್ತು ಅವ್ರಿಗೆ ಇಪ್ಪತ್ತೊಂಬತ್ತು ಡಾಲರ್ ಮಿಲಿಯನ್ ಡಾಲರ್ ಅದು ಹೋಗ್ತಾ ಇತ್ತು, ಇವತ್ತು ನಿಲ್ಸಿದ್ದಾರೆ. ಹಾಗೆ ಮೂವತ್ತೊಂಬತ್ತು million dollar physical federalism and biodiversity conservation Nepal. Nepal ನಿಮ್ ಪಕ್ಕದ ದೇಶಕ್ಕೂ ಕೊಡ್ತಾ ಇದ್ರು. ಒಂದು ನೆನ್ಪಿಟ್ಕೋಬೇಕು, ಅಮೆರಿಕ ಸರ್ಕಾರ ಫಂಡ್ ಕೊಡತಕ್ಕಂಥದ್ದು ಅಮಿತ್ ಮಾಳವೀಯ ಹೇಳಿದಾಗೆ ಯಾವುದೋ ವೈಯಕ್ತಿಕ ವ್ಯಕ್ತಿ ಕೊಡಲ್ಲ, ಯಾವುದೋ ವೈಯಕ್ತಿಕ ಪಾರ್ಟಿ ಕೊಡಲ್ಲ, ಕೊಟ್ರೆ ಅದು ಕೊಡೋದು ಸರ್ಕಾರಕ್ಕೆ. ಸರ್ಕಾರಕ್ಕೆ. ಇವತ್ತು ಅಮಿತ್ ಮಾಳವೀಯ ಪ್ರಶ್ನೆ ಮಾಡ್ಬೇಕಾಗಿರೋದು ಸರ್ಕಾರವನ್ನ, ಮೋದಿ ಸರ್ಕಾರವನ್ನ ಪ್ರಶ್ನೆ ಮಾಡಬೇಕು. ಯಾರಿಗೋ ಪ್ರೈವೇಟ್ ಆ ವ್ಯಕ್ತಿಗಳಿಗೆ ಅಮೆರಿಕ ಸರ್ಕಾರ ದುಡ್ಡನ್ನ ಕೊಡಲ್ಲ. ಇದು ಕಾಮನ್ ಸೆನ್ಸ್ ಅಲ್ವಾ? Isn't is not it true? ನೀವೇ ಪ್ರಶ್ನೆ ಮಾಡ್ಕೊ, ಯಾರಾದ್ರು ಪ್ರೈವೇಟ್ ವ್ಯಕ್ತಿಗಳಿಗೆ, ಪ್ರೈವೇಟ್ ಪಕ್ಷಗಳಿಗೆ ಸ ಅಮೆರಿಕ ಸರ್ಕಾರ ಫಂಡ್ ಮಾಡುತ್ತಾ? ನಾನ್ ಸೆನ್ಸ್. ಇನ್ನು ಹತ್ತು ಮಿಲಿಯನ್ ಡಾಲರ್ ಮೊಜಾಬಿಕೋ ಅಂದ್ರೆ ವಾಲಂಟ್ರಿ ಮೆಡಿಕಲ್ ಮೇ ಮತ್ತೆ ಮೇಲ್ ಸರ್ಕಮ್ ಸರ್ಕಮ್ಸೇಷನ್ ಅಂತ ಹೇಳಿ, ಅಂದ್ರೆ ಈಗ ಒಂದು ಮೆಡಿಕಲ್ ಒಂದು ವೀರ್ಯಾಣು ಇದರ ವೃದ್ಧಿಯ ಬಗ್ಗೆ ಸಂಶೋಧನೆಗೆ ಹೆಚ್ಚು ಅಲ್ಲಿ ಕೊಟ್ಟಿದ್ದಾರೆ ಮೊಜಾಬಿಕ್ ದೇಶಕ್ಕೆ. ಮತ್ತೆ ಒಂದೂವರೆ million dollar voter confidence Liberia ಲೈಬೀರಿಯಾದಲ್ಲಿ voter confidence, ಜನರಿಗೆ ವೋಟ್ ಹಾಕ್ಬೇಕು ಅಂತ ಹೇಳಿ ಆ ಅವ್ರ ಕಾನ್ಫಿಡೆನ್ಸ್ ತುಂಬಿಸೋದಕ್ಕೆ ಕಾರ್ಯಕ್ರಮ ಮಾಡೋದಕ್ಕೆ ಕೊಟ್ಟಿದ್ದಾರೆ. ಇನ್ನು ಸೋಷಿಯಲ್ ಕೊಹೇಷನ್ ಮತ್ತು ಮಾಲಿ ದೇಶದಲ್ಲಿ ಹದಿನಾಲ್ಕು ಮಿಲಿಯನ್ ಡಾಲರ್ ಅನ್ನ ಸೋಷಿಯಲ್ ಕೊಹೇಷನ್ ಅಂದ್ರೆ ಸಾಮಾಜಿಕ ಸಾಮರಸ್ಯಕ್ಕೆ ಒಂದು ಕೊಟ್ಟಿದ್ದಾರೆ. ಹಾಗೆ ಎರಡು ಪಾಯಿಂಟ್ ಐದು ಮಿಲಿಯನ್ ಡಾಲರ್ ಅಷ್ಟು inclusive demo democracies in South Africa, ಎರಡೂವರೆ ಮಿಲಿಯನ್ ಡಾಲರ್ ಅಷ್ಟು ಸೌತ್ ಆಫ್ರಿಕಾದಲ್ಲಿ ಡೆಮಾಕ್ರಸಿ ಡೆಮಾಕ್ರಸಿಯನ್ನ ಒಳಗೊಳ್ಳುವಿಕೆಯ ಬಗ್ಗೆ ಜನರಿಗೆ ಅರಿವು ಮೂಡಿಸುವಂತ ಕಾರ್ಯಕ್ರಮವನ್ನ ಅದಕ್ಕೆ ಹಣವನ್ನು ನಿಲ್ಲಿಸಿದ್ದಾರೆ, ಕೊಡ್ತಾ ಇದ್ರು. ಇನ್ನು ನಲವತ್ತೇಳು ಮಿಲಿಯನ್ ಡಾಲರ್ ಅತಿ ಹೆಚ್ಚು improving learning outcomes in Asia, ಅಂದ್ರೆ ಕಲಿಕೆಗೆ ಶಿಕ್ಷಣಕ್ಕೆ ಹೆಚ್ಚು ಒತ್ತನ್ನು ಕೊಡೋದಕ್ಕೆ ಏಷ್ಯಾಗೆ ಹಣವನ್ನ ಕೊಡ್ತಾ ಇದ್ರು ಏಷ್ಯಾ ರಾಷ್ಟ್ರಗಳಿಗೆ ನಲವತ್ತೇಳು, ಅದನ್ನು ಕೂಡ ನಿಲ್ಲಿಸಿದ್ರು. ಅಂದ್ರೆ ಈ ಈ ಮೂವ್ ಡಾಜ್ ಡಾಟ್ಸ್ ನ ಈ ಮೂವ್ ಇಂದ ಏನಾಗ್ತದೆ, government spending with Musk Elon Musk department focus identifying areas trim budgets and reduce fina financial outlays. ಅಂದ್ರೆ ಹಣದ ಹೊರೆಯನ್ನ, ಖರ್ಚಿನ ಹೊರೆಯನ್ನ ಕಮ್ಮಿ ಮಾಡೋಕೆ ಇದನ್ನ ಮಾಡ್ತಾರೆ. ಅಂದ್ರೆ ಬೇರೆ ದೇಶಗಳಿಗೆ ಅಂದ್ರೆ ಒಂದು ಮಾನವೀಯತೆ ಮತ್ತು ವಿಶ್ವದ ದೊಡ್ಡ ಶ್ರೀಮಂತ ರಾಷ್ಟ್ರ ಬೇರೆ ರಾಷ್ಟ್ರ ಅಂದ್ರೆ let live and let live ಅನ್ನೋ ಪಾಲಿಸಿಯನ್ನ ಈ ಸರ್ಕಾರ ಕಿತ್ತಾಕದೆ. ಮತ್ತು ಅದರಲ್ಲೂ ಮುಖ್ಯವಾಗಿ Elon Musk business man, is a business man, he he breathes business, he breathes he breathes business, he breathes money, he breathes success.
ಇವರಿಗೆ ಬಡವರು, ದನಿಯ ದಲಿತರು ಮತ್ತು ಕಷ್ಟ ಪಡೋರು ಯಾರು ಇವ್ರಿಗೆ ಬೇಕಾಗಿಲ್ಲ. ಮತ್ತೆ ಎಲಾನ್ ಮಸ್ಕ್ ಮತ್ತು ಮೋದಿ ಕೂಡ ಇಲ್ಲಿ ಮಾತನಾಡಿದ್ರು, ಭೇಟಿ ಮಾಡಿದ್ರು. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಗ್ಗೆ ಮತ್ತು ಸಸ್ಟೈನಬಲ್ ಡೆವಲಪ್ಮೆಂಟ್ ಬಗ್ಗೆ ಮಾತನಾಡಿದ್ರು. ಇನೋವೇಷನ್ ಸ್ಪೇಸ್ ಟೆಕ್ನಾಲಜಿ ಬಗ್ಗೆ ಕೂಡ ಇವರು ಮಾತನಾಡಿದ್ರು ಎಲಾನ್ ಮಸ್ಕ್ ಮತ್ತು ಮೋದಿ. Elon Musk opportunities deepen cooperation emerging technologies, entrepreneurship and good governance ಬಗ್ಗೆ ಕೂಡ ಮಾತನಾಡಿದ್ರು. Accompanied by three of of his children. ಇನ್ನು ಇನ್ನೊಂದು ವಿಶೇಷ ಅಂದ್ರೆ ಈ ಸಭೆಯಲ್ಲಿ ಅವ್ರ ಮಗ ಮಕ್ಕಳು ಮೂರ್ ಮಕ್ಕಳು ಕೂಡ ಇದ್ರು. Ministry of External Affairs Minister, uh, the Prime Minister and Mister Elon Musk discussed uh, strengthening co- collaboration between the Indian and U S entity, uh, entities in innovation, space exploration, uh, artificial intelligence, and sustainable development. Their discussion also touched the opportunities to deepen uh, cooperation, emerging technologies, entrepreneurship, and good governance. ಅಂದ್ರೆ ಸ್ಪೇಸ್ ಟೆಕ್ನಾಲಜಿ ಅಂದ್ರೆ ಬಹಳ ಸಿಂಪಲ್ ಇದೆ. ಅವರು ಸ್ಟಾರ್ ಲಿಂಕ್ ಅಂತ ಹೇಳಿ ಒಂದು ನೆಟ್ವರ್ಕ್ ಅನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ಕಸ್ಟಮರ್ಸ್ ಬೇಕು. ಇಂಡಿಯಾದಲ್ಲಿ ಬೇರೆ ಯಾವ ಫೋನ್ ನೆಟ್ವರ್ಕ್ ಇರಬಾರ್ದು, ಸ್ಟಾರ್ ಲಿಂಕ್ ಮಾತ್ರ ಇರಬೇಕು. ಇದು ಉದ್ದೇಶ. ಇಲ್ಲಿ ಬಿಸ್ನೆಸ್ ಇದ್ರ ಬಗ್ಗೆ ಡೊನಾಲ್ಡ್ ಟ್ರಂಪ್ ಬಗ್ಗೆ ಕೇಳಿದಾಗ ನನಗೇನು ಗೊತ್ತಿಲ್ಲ ಅವ್ರು ಏನ್ ಡಿಸ್ಕಸ್ ಮಾಡಿದಾರೋ, ಅವರು ಅದು ಅವ್ರ ವೈಯಕ್ತಿಕ ಅದು ಬಿಸ್ನೆಸ್ ಇರ್ಬೋದು ಅಂತ ಹೇಳಿದ್ದಾರೆ. ಅಂದ್ರೆ ಎಲಾನ್ ಮಸ್ಕ್ ಏನ್ ಡಿಸ್ಕಸ್ ಮಾಡೋದು ಅನ್ನೋದು ಟ್ರಂಪ್ ಗೊತ್ತು. ಅಂದ್ರೆ ಎಲಾನ್ ಮಸ್ಕ್ ಜೊತೆ ಡಿಸ್ಕಸ್ ಮಾಡೋದು ಸರ್ಕಾರದ ಒಂದು ಭಾಗ ಅಲ್ಲ, ಅವ್ರು ಕೇವಲ ಒಂದು ಬಿಸ್ನೆಸ್ ಮನ್ ಆಗಿ ಮೋದಿ ಅವ್ರ ಜೊತೆ ಮಾತನಾಡಿದ್ದಾರೆ. ಆದ್ರೆ ಸರ್ಕಾರದ ವ್ಯಕ್ತಿಯಾಗಿ ಇಂಡಿಯಾವನ್ನ ಇಂಡಿಯಾವನ್ನ ಬಗ್ಗು ಬಡಿತಕ್ಕಂತ, ಇಂಡಿಯಾಗೆ ಬರ್ತಾ ಇದ್ದ ನೆರವನ್ನ ಕಟ್ ಮಾಡಿದ್ದಾರೆ. ಸೊ ಇಂತಹ ವ್ಯಕ್ತಿಯ ಜೊತೆ ವ್ಯವಹಾರ ಮಾಡ್ಬೇಕಾ ವ್ಯವಹಾರ ಮಾಡ್ಬೇಕಾ ವ್ಯವಹಾರ ಮಾಡ್ಬೇಕಾ? ನಕಲಿ ಶಾಮಣ್ಣ ಮೋದಿ ಹೇಳ್ಬೇಕು. ಡರ್ಪೋಕ್ ಡರ್ಪೋಕ್ ಹೇಳಿ ಮೋದಿ ಹೇಳ್ಬೇಕಾಗುತ್ತೆ. ಯಾಕಂದ್ರೆ ಇವತ್ತು ಸುಬ್ರಹ್ಮಣ್ಯ ಸ್ವಾಮಿ ಅವರ ಮೋದಿಯವರ ಕಟು ಟೀಕಾಕಾರ ಅವರು ಇದೇ ಮಾತನ್ನ ಹೇಳ್ತಾರೆ. ಡರ್ಪೋಕ್ ಡರ್ಪೋಕ್ ಮೋದಿ ಹೋಗಿ ಮೋದಿ ಅಮೆರಿಕಕ್ಕೆ ಹೋಗಿ ಡೊನಾಲ್ಡ್ ಟ್ರಂಪ್ ಮುಂದೆ ದೊಡ್ಡ ಒಂದು ತಪ್ಪು ಮಾಡಿದ್ರು ಅಂತ ಹೇಳಿ. ಈ ತಪ್ಪು ಏನ್ ಮಾಡಿದ್ರು, ಅದಕ್ಕೆ ಏನ್ ಶಿಕ್ಷೆ ಆಯ್ತು ಅಂದ್ರೆ ಈಗ ನಮಗೆ ಈ ರೀತಿಯ ಇನ್ನೂ ಹಲವಾರು ಶಿಕ್ಷೆಗಳು ಆಗ್ತವೆ. ಅದನ್ನೆಲ್ಲ ಈ ದೇಶ ಅನುಭವಿಸ್ಬೇಕಾಗುತ್ತೆ. ಎಲಾನ್ ಮಸ್ಕ್ ಮತ್ತು ಡೊನಾಲ್ಡ್ ಟ್ರಂಪ್ ವಿರುದ್ಧ ಅಮೆರಿಕದಲ್ಲಿ ಪ್ರತಿಭಟನೆ ಹೇಳ್ತಾ ಇದೆ. ಆದ್ರೂ ನಮ್ಮ ಇಂಡಿಯನ್ಸ್, ನಮ್ಮ ಭಾರತೀಯರು ಇನ್ನೂ ಅವ್ರಿಗೆ ಅರ್ಥ ಆಗ್ತಾ ಇಲ್ಲ. ಯಾಕೆ ಅರ್ಥ ಆಗ್ತಾ ಇಲ್ಲ ಅಂದ್ರೆ ಕುಂಭಮೇಳ ಡುಬ್ಕಿ ಆಗ್ತದೆ. ಕುಂಭಮೇಳ ಕುಂಭಮೇಳ ಕುಂಭಮೇಳ, ಡುಬ್ಕಿ ಡುಬ್ಕಿ, ಜೈ ಶ್ರೀರಾಮ್ ಜೈ ಶ್ರೀರಾಮ್, ಹಿಂದುತ್ವ ಹಿಂದುತ್ವ, ಭಾರತೀಯರು, ಈ ರೀತಿಯೇ ನಡೀತಾ ಇದೆ. ಇಲ್ಲಿ ಇಲ್ಲಿ ನಡೀತಾ ಇರ್ತಕ್ಕಂಥ ಯಾವ ವಿಚಾರಗಳು ಕೂಡ ಜನರಿಗೆ ಗೊತ್ತಾಗ್ತಾ ಇಲ್ಲ. ಜನರು ಅಂದ್ರೆ ಯಾರು ಅಂದ್ರೆ ವಾಟ್ಸಪ್ ಯೂನಿವರ್ಸಿಟಿಲಿ ಓದ್ಕೊಂಡು ಎಲ್ಲಾನು ಈ ಮೋದಿ ಮೋದಿಯ ಏನು ವಾಟ್ಸಪ್ ಯೂನಿವರ್ಸಿಟಿಯ ರಾಷ್ಟ್ರೀಯ ವೈಸ್ ಚಾನ್ಸಲರ್ ಮೋದಿ, ಈ ಮೋದಿ ಹೇಳ್ತಕ್ಕಂಥ ಮಾತುಗಳನ್ನ ಕೇಳ್ತಾ ತಲೆದೂಗ್ತಾ, ತಲೆ ಪುಂಗಿಯ ನಾದಕ್ಕೆ ಹಾವಿನಂತೆ ತಲೆದೂಗದ ಜನ ಯಾವತ್ತು ಅಮೆರಿಕ ಜನರ ರೀತಿಯಲ್ಲಿ ಎಲಾನ್ ಮಸ್ಕ್ ಅವ್ರನ್ನ, ಟ್ರಂಪ್ ಅನ್ನ ಪ್ರಶ್ನೆ ಮಾಡೋ ಹಾಗೆ ನಮ್ಮ ದೇಶದಲ್ಲಿ ಪ್ರಶ್ನೆ ಮಾಡ್ತಾರೆ. ಸೊ ಇವತ್ತು ಮಾಧ್ಯಮಗಳು ಕೂಡ ಸತ್ ಹೋಗಿದ್ದಾವೆ, ಪತ್ರಕರ್ತರು ಸತ್ ಹೋಗಿದ್ದಾರೆ. ಸೊ ಎಲ್ಲೋ ಕೆಲವು ನನ್ನಂಥವ್ರು, ಇನ್ ಕೆಲವಂಥವ್ರು ಈ ಪ್ರಶ್ನೆಗಳನ್ನ ಮಾಡ್ತಾ ಇರ್ತೀವಿ. ಆ ಪ್ರಶ್ನೆಗಳು ಅವರಿಗೆ, ಜನಕ್ಕೆ ಒಂದು ಅರಿವನ್ನು ಮೂಡಿಸೋ ಪ್ರಯತ್ನ. ಸೊ ಇಂಥ ಪ್ರಯತ್ನ ಸಾಕಷ್ಟು ಮಾಡ್ತಾ ಇರ್ತೀವಿ. ನಮ್ಮನ್ನ ಬೆಂಬಲಿಸಿ, ಮುಕ್ತ ಪತ್ರಿಕೋದ್ಯಮನ ಬೆಂಬಲಿಸಿ. ಮುಕ್ತ ಪತ್ರಿಕೋದ್ಯಮದಲ್ಲಿ ಮಾತ್ರ ಈ ರೀತಿ ಪ್ರಶ್ನೆ ಕೇಳೋದಕ್ಕೆ ಸಾಧ್ಯ. ಸೊ ನಿಮ್ಮ ಇದನ್ನ ಹೆಚ್ಚು ಈಗ ನಾನು ಮಾತನಾಡೋದು ನಿಮ್ಗೆ ಸರಿ ಅನ್ಸಿದ್ರೆ ಮತ್ತು ಇದು ನಿಮಗೆ ಅಟ್ಲೀಸ್ಟ್ ಒಂದು ಸ್ವಲ್ಪನಾದ್ರೂ ನಿಮ್ಗೆ ಒಂದು ಅವೇರ್ನೆಸ್ ಕೊಟ್ಟಿದ್ರೆ ಇದನ್ನ ಹೆಚ್ಚು ಹೆಚ್ಚು ಶೇರ್ ಮಾಡಿ, ಹೆಚ್ಚು ಸಬ್ಸ್ಕ್ರೈಬ್ ಮಾಡಿ. ಒಂದು ಕೋಟಿ ಗುರಿಯನ್ನ ಇಟ್ಕೊಂಡಿದ್ದೀವಿ ಜನರನ್ನ ತಲುಪೋದಕ್ಕೆ. ಇದು not for commercial. ನೀವು ಈ ಒಂದು ವಿಡಿಯೋ ಮಾಡೋದಕ್ಕೆ ನಾವು ಸಾಕಷ್ಟು ಓಡಾಡ್ಬೇಕಾಗುತ್ತೆ, ರಿಸರ್ಚ್ ಮಾಡ್ಬೇಕಾಗುತ್ತೆ, ಕೆಲಸ ಮಾಡ್ಬೇಕಾಗುತ್ತೆ. ಸೊ ಅದಕ್ಕೆ ನಿಮ್ಮ ಆರ್ಥಿಕ ನೆರವು ಕೊಟ್ಟರೆ ನಮ್ಗೆ ಇನ್ನೂ ಬಹಳ ಸಂತೋಷ. ಹೆಚ್ಚು ಸಬ್ಸ್ಕ್ರೈಬ್ ಮಾಡಿ, ಈ ಚಾನೆಲ್ನ ಬೆಳೆಸಿ. ನಮಸ್ಕಾರ.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.